ಈಗ ನಾವು ವೇಗವಾಗಿ ಎರಡು ಅಂಕಿಗಳ ವರ್ಗವನ್ನು ಕಂಡುಹಿಡಿಯುವುದು ಹೇಗೆ ಎಂಬುದನ್ನು ನಾವು ತಿಳಿಯೋಣ. ಮೊದಲಿಗೆ 32ರ ವರ್ಗ. ನಿಮಗೆ 5 ಸೆಕೆಂಡುಗಳ ಕಾಲಾವಕಾಶ ನೀಡ್ತೇವೆ. 32ರ ವರ್ಗವನ್ನು ಕಂಡುಹಿಡಿಯಿರಿ. ಸಮಯ ಮುಗಿದಿದೆ. ಉತ್ತರ 1024. ಹೇಗೆ ವೇಗವಾಗಿ ನಾವು ಈ ವರ್ಗವನ್ನ, ಅದು ಎರಡು ಅಂಕಿಗಳ ವರ್ಗವನ್ನ ಕಂಡುಹಿಡಿಯೋದು ಎಂಬುದನ್ನು ಈಗ ತಿಳಿಯೋಣ. 32ರ ವರ್ಗ. 32ರ ವರ್ಗ ಅಂದ್ರೆ 32ನ್ನ 32ರಿಂದ ಗುಣಿಸು ಅಂತ. ಈಗ ಮಾಮೂಲಿ ವಿಧಾನದಿಂದ ನಾವು ಈಗ ಗುಣಿಸೋಣ. ಮೊದಲು 2ರಿಂದ 32ನ್ನ ಗುಣಿಸಿ. ಎರಡೆರಡ್ಲಿ 4 ಉತ್ತರ ಬರುತ್ತೆ. ಎರಡು ಮೂರ್ಲಿ 6 ಉತ್ತರ ಬರುತ್ತೆ. ನೆಕ್ಸ್ಟ್ 3ರಿಂದ 32ನ್ನೇ ಗುಣಿಸ್ಬೇಕು. ಮೂರೆರಡ್ಲಿ 6, ಮೂರ್ ಮೂರ್ಲಿ 9 ಉತ್ತರ ಬರುತ್ತೆ. ನಂತರ ಕೂಡ್ಬೇಕು. 4 ಇಲ್ಲಿ ಯಾವುದೇ ಸಂಖ್ಯೆ ಇಲ್ಲದಿರೋದ್ರಿಂದ 4ನ್ನ ಹಂಗೆ ಹಾಗೆ ಬರೀಬೇಕು. 6ಕ್ಕೆ 6ನ್ನ ಕೂಡಿದರೆ 12 ಉತ್ತರ ಬರುತ್ತೆ. ದಶಕ 1. 9ಕ್ಕೆ 1ನ್ನ ಕೂಡಿದರೆ 10 ಉತ್ತರ ಬರುತ್ತೆ. ಅಂದ್ರೆ 32ರ ವರ್ಗ 1024. ನಾವು ಈಗ 3ನ್ನ ನಾವು ಎ ಅಂತ ತೆಗೆದುಕೊಳ್ತೇವೆ 32ರಲ್ಲಿ, 2ನ್ನ ಬಿ ಅಂತ ನಾವು ತೆಗೆದುಕೊಳ್ತೀವಿ. ಆಗ 32ರ ವರ್ಗ ಏನಾಗುತ್ತೆ ಅಂದ್ರೆ ಎ ಬಿ ಹೋಲ್ square ಆಗುತ್ತೆ. ಎ ಬಿ ಹೋಲ್ square ಅಂದ್ರೆ ಎ ಬಿ ಅನ್ನ ಎ ಬಿ ಇಂದ ಗುಣಿಸಿ. ಈಗ ಮಾಮೂಲಿ ವಿಧಾನದಿಂದ ಗುಣಿಸೋಣ. ಬಿ ಇಂದ ಎ ಬಿ ಅನ್ನ ಮೊದಲು ಗುಣಿಸ್ಬೇಕು. ಬಿ ಇಂಟು ಬಿ, ಬಿ ಯರ ವರ್ಗ ಆಗುತ್ತೆ. ನಂತರ ಬಿ ಇಂದ ಎ ಅನ್ನ ಗುಣಿಸಿ, B into A A B ಆಗುತ್ತೆ. ಅದೇ ರೀತಿ ಎ ಇಂದ ಬಿ ಅನ್ನ ಗುಣಿಸ್ಬೇಕು. A into B A B ಆಗುತ್ತೆ. ನಂತರ A into E A into A, A ರ ವರ್ಗ ಆಗುತ್ತೆ. ಈಗ ಬಿ ಯರ ವರ್ಗ ಇಲ್ಲಿ ಯಾವುದೇ ರೀತಿ ಅಕ್ಷರ ಇರೋದ್ರಿಂದ ಬಿ ವರ್ಗನೇ ಆಗಿರುತ್ತೆ. ಎ ಬಿ ಎ ಬಿ ಅನ್ನ ಕೂಡಿದಾಗ 2 ಎ ಬಿ ಆಗುತ್ತೆ. ಎ ರ ವರ್ಗ ಹೇಗಿದೆ ಹಾಗೆ ಇಲ್ಲಿ ಬರಿಬೇಕು. ಹಾಗಾದರೆ ಎ ಬಿಯ ವರ್ಗ ಎ ವರ್ಗ 2 ಎ ಬಿ ಬಿ ವರ್ಗ ಆಗುತ್ತೆ. ಈ ಸೂತ್ರನ ನಾವು ವೇಗವಾಗಿ ಎರಡು ಅಂಕಿಗಳ ವರ್ಗವನ್ನ ನಾವು ಕಂಡುಹಿಡಿಯುವುದು ಹೇಗೆ ಎಂಬುದನ್ನ ಈಗ ತಿಳಿಯೋಣ. 32ರ ವರ್ಗ 3ನ್ನ ನಾವು ಎ ಅಂತ ತೆಗೆದುಕೊಳ್ತೇವೆ, 2ನ್ನ ಬಿ ಅಂತ ನಾವು ತೆಗೆದುಕೊಳ್ತೇವೆ. ನಮ್ಗೆಲ್ಲ ಗೊತ್ತಿದೆ ಎ ಬಿಯ ವರ್ಗ ಎ ವರ್ಗ 2 ಎ ಬಿ ಬಿ ವರ್ಗ ಅಂತ. ಈಗ 32ರ ವರ್ಗ ಎ ಜಾಗದಲ್ಲಿ ಏನಪ್ಪ ಬರೀತೀವಪ್ಪ ಅಂದ್ರೆ ಎ ಅಂದ್ರೆ 3 ಅಂತ ಅರ್ಥ. ಅಂದ್ರೆ ಎ ಜಾಗದಲ್ಲಿ 3ರ ವರ್ಗ ಅಂತ ನಾವು ಬರಿಬೇಕು. 2 ಎ ಬಿ ಅಂದ್ರೆ 2 ಇಂಟು 3 ಇಂಟು 2 ಅಂತ ಅರ್ಥ ಬರುತ್ತೆ. ನೆಕ್ಸ್ಟ್ ಬಿ ಯರ ವರ್ಗ ಅಂದ್ರೆ ಬಿ ಜಾಗದಲ್ಲಿ 2 ಇದೆ, 2ರ ವರ್ಗ ಅಂತ ನಾವು ಬರಿಬೇಕು.
ಈಗ 32ರ ವರ್ಗ ಈಕ್ವಲ್ಸ್ 2ರ ವರ್ಗ ಅಂದ್ರೆ 2ನ್ನ 2ರಿಂದ ಗುಣಿಸು, ಎರಡೆರಡ್ಲಿ 4 ಉತ್ತರ ಬರುತ್ತೆ. ಇಲ್ಲಿ 2 ಗುಣಿಸೋಣ, 2 ಮೂರ್ಲಿ 6, ಆರೆರಡ್ಲಿ 12, 12 ಉತ್ತರ ಬರುತ್ತೆ. ಅದರಲ್ಲಿ 2ನ್ನ ಬರೀತೇನೆ, 1 ಏನಾಗುತ್ತೆ ಇಲ್ಲಿ ದಶಕ ಬರುತ್ತೆ. 3ರ ವರ್ಗ ಅಂದ್ರೆ 3ನ್ನ 3ರಿಂದ ಗುಣಿಸು ಅಂತ, 3 ಮೂರ್ಲಿ 9 ಉತ್ತರ ಬರುತ್ತೆ. 9ಕ್ಕೆ 1ನ್ನ ಕೂಡಿದ್ರೆ 10, ಅಂದ್ರೆ 32ರ ವರ್ಗ 1024. ಈಗ ಮುಂದೆ ಕೆಲವು ಉದಾಹರಣೆಗಳನ್ನ ನೋಡೋಣ. 46ರ ವರ್ಗ ನಮಗೆಲ್ಲ ಸೂತ್ರವನ್ನ ಗೊತ್ತಿದೆ. ಎ ವರ್ಗ 2ab B ವರ್ಗ ಅಂತ. ಎ ಅಂದ್ರೆ 4, ಬಿ ಅಂದ್ರೆ 6. ಈಗ ಬಿ ಯ ವರ್ಗ, ಬಿ ಯ ವರ್ಗ ಅಂದ್ರೆ 6, ಆರ್ ಆರ ವರ್ಗ ಅಂದ್ರೆ ಆರ್ ಆರ್ಲಿ 36, 36ಕ್ಕೆ 6ನ್ನ ಬರೀಬೇಕು, ದಶಕ 3. 2ab ಅಂದ್ರೆ 2 ಇಂಟು 4 ಇಂಟು 6 ಅಂತ ಬರುತ್ತೆ. 2 ನಾಲ್ಕ್ಲಿ 2 ನಾಲ್ಕ್ಲಿ 8, 8 ಆರ್ಲಿ 48, 48ಕ್ಕೆ 3ನ್ನ ಕೂಡಿದ್ರೆ 51 ಬರುತ್ತೆ, ದಶಕ 5. ಎ ವರ್ಗ ಅಂದ್ರೆ 4ರ ವರ್ಗ ಅಂತ, 4ನ್ನ 4ರಿಂದ ಗುಣಿಸ್ಬೇಕು, 4 ನಾಲ್ಕ್ಲಿ 16 ಉತ್ತರ ಬರುತ್ತೆ. 16ಕ್ಕೆ 5ನ್ನ ಕೂಡಿದ್ರೆ 21, ಅಂದ್ರೆ 46ರ ವರ್ಗ 2116. ನಂತರದ ಉದಾಹರಣೆ ನೋಡೋಣ. 73ರ ವರ್ಗ ನಮಗೆಲ್ಲ ಸೂತ್ರ ಗೊತ್ತಿದೆ. ಎ ವರ್ಗ 2ab B ವರ್ಗ. ಬಿ ಅಂದ್ರೆ 3, ಎ ಅಂದ್ರೆ 7. ಈಗ ಬಿ ಯ ವರ್ಗ, ಬಿ ಯ ವರ್ಗ ಅಂದ್ರೆ 3ನ್ನ 3ರಿಂದ ಗುಣಿಸ್ಬೇಕು, 3 ಮೂರ್ಲಿ 9 ಉತ್ತರ ಬರುತ್ತೆ. ನಂತರ 2ab ಅಂದ್ರೆ 2 ಇಂಟು 7 ಇಂಟು 3, 2 ಏಳ್ಲಿ 14, 14 ಮೂರ್ಲಿ 42, 42ರಲ್ಲಿ 2ನ್ನ ಬರೀಬೇಕು, ದಶಕ 4 ಬರುತ್ತೆ. ಎ ವರ್ಗ ಅಂದ್ರೆ 7ರ ವರ್ಗ ಅಂತ, 7 ಏಳ್ಲಿ 49, 49ಕ್ಕೆ 4ನ್ನ ಕೂಡಿದರೆ 53 ಉತ್ತರ ಬರುತ್ತೆ. ಅಂದ್ರೆ 73ರ ವರ್ಗ 5321. ನೀವು ಪ್ರಯತ್ನ ಮಾಡಿದರೆ ಇದಕ್ಕಿಂತ ತುಂಬಾ ವೇಗವಾಗಿ ಎರಡು ಅಂಕಿಗಳ ವರ್ಗವನ್ನು ನಾವು ಕಂಡುಹಿಡಿಯಬಹುದು.